ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯ ಪ್ರಕೃತಿ ಮಡಿಲಲ್ಲಿ ನಿಮ್ಮ ಮಗುವಿನ ಭವಿಷ್ಯ ಅರಳಲು ನಿರ್ಮಿತಗೊಂಡಿರುವ ಅತ್ಯಾಧುನಿಕ ವೈವಿಧ್ಯಮಯ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಅಂತಾರಾಷ್ಟ್ರೀಯ ಮಟ್ಟದ ಮಾಂಟೆಸರಿ ಶಿಕ್ಷಣ ಈಗ ನಿಮ್ಮ ಹತ್ತಿರ. ಪ್ರತಿಯೊಂದು ಮಗುವು ಸ್ವಾತಂತ್ರ್ಯ, ಕುತೂಹಲ ಮತ್ತು ಸಂತೋಷದಿಂದ ಬೆಳೆಯುವ ಶಾಲೆಗೆ ಸ್ವಾಗತ. ಪರಿಸರ ಸ್ನೇಹಿ ಕ್ಯಾಂಪಸ್, ವಿಶಾಲ ಕಲಿಕಾ ಕೊಠಡಿಗಳು, ಸ್ಮಾರ್ಟ್ ತಂತ್ರಜ್ಞಾನ ಮತ್ತು ಪ್ರಕೃತಿ ಆಧಾರಿತ ಚಟುವಟಿಕೆಗಳು ನಿಮ್ಮ ಮಗು ಅಭಿವೃದ್ಧಿ ಹೊಂದಲು ಸೂಕ್ತವಾದ ವಾತಾವರಣ. 2026-27ನೇ ಸಾಲಿನ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಮಾಂಟೆಸರಿ ಕಲಿಕಾ ವ್ಯವಸ್ಥೆಗೆ ಸುಗಮ ಮತ್ತು ಸಂತೋಷದಾಯಕ ಪರಿವರ್ತನೆಯ ಅಗತ್ಯವಿರುವುದರಿಂದ 2ರಿಂದ 5 ವರ್ಷದ ಮಕ್ಕಳಿಗಾಗಿ ಜನವರಿಯಿಂದ ಮಾರ್ಚ್ನವರೆಗೆ ವಿಶೇಷ ಉಚಿತ 3 ತಿಂಗಳ ಬ್ರಿಡ್ಜ್ ಕೋರ್ಸ್ ಅನ್ನು ಪರಿಚಯಿಸುತ್ತಿದ್ದೇವೆ. ಪೋಷಕರು ಈ ಅದ್ಭುತ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ನಿಮ್ಮ ಮಗುವಿಗೆ ಅಂತಾರಾಷ್ಟ್ರೀಯ ಮಾಂಟೆಸರಿ ಶಿಕ್ಷಣದ ಪರಿಪೂರ್ಣ ಆರಂಭವನ್ನು ನೀಡಿ. ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಸ್ವಯಂ ಕಲಿಕೆಯನ್ನು ಬೆಳೆಸಿಕೊಳ್ಳುವ ಅವಕಾಶ ಮಾಡಿಕೊಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 9740666916 ಮತ್ತು 7795845995. ಹೆಲ್ಮೆಟ್ ಚಿಕ್ಕದು, ಪ್ರಾಣ ರಕ್ಷಣೆ ದೊಡ್ಡದು. ಡಿಸೆಂಬರ್ 12ರಿಂದ ತಪ್ಪದೆ ಹೆಲ್ಮೆಟ್ ಧರಿಸಲು ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಮನವಿ. ಚಿಂತಾಮಣಿ ತಾಲೂಕಿನಲ್ಲಿ ದ್ವಿಚಕ್ರ ವಾಹನ ಸವಾರರ ಸುರಕ್ಷತೆಯನ್ನು ಗಮನದಲ್ಲಿಟ್ಟುಕೊಂಡು ಕಡ್ಡಾಯ ಹೆಲ್ಮೆಟ್ ನಿಯಮವನ್ನು ಜಾರಿಗೆ ತರಲಾಗಿದೆ. ಈ ವಿಶೇಷ ಜಾಗೃತಿ ಹಾಗೂ ನಿಯಮ ಅನುಷ್ಠಾನ ಕಾರ್ಯಕ್ರಮವನ್ನು ಕಳೆದ 4 ದಿನಗಳಿಂದ ಠಾಣಾ ಸರಹದ್ದಿನಲ್ಲಿ ಹಮ್ಮಿಕೊಂಡಿರುವುದಾಗಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್ ಕುಮಾರ್ ಅವರು ಹೇಳಿದರು. ಅವರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಕೈವಾರ ಕ್ರಾಸ್ನಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಡಿಸೆಂಬರ್ 12ರಂದು ಶುಕ್ರವಾರದಿಂದ ಹೆಲ್ಮೆಟ್ ಕಡ್ಡಾಯಗೊಳಿಸಿರುವ ಬಗ್ಗೆ ವಾಹನಗಳನ್ನು ತಡೆದು ಮೈಕ್ ಮೂಲಕ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಡಿಸೆಂಬರ್ 12ರಿಂದ ಹೆಲ್ಮೆಟ್ ಧರಿಸದೆ ವಾಹನ ಚಾಲನೆ ಮಾಡಿದವರಿಗೆ ನಿಯಮಾನುಸಾರ ದಂಡ ವಿಧಿಸಲಾಗುವುದು ಎಂದರು. ಇಂದು ಹೆಲ್ಮೆಟ್ ಧರಿಸಿ ಸುರಕ್ಷಿತವಾಗಿ ಚಾಲನೆ ಮಾಡಿದ ಸವಾರರಿಗೆ ಹೂವು ನೀಡಿ ಅಭಿನಂದಿಸಲಾಯಿತು ಎಂದ ಅವರು, ಕಾನೂನಿನ ಭಯಕ್ಕಷ್ಟೇ ಅಲ್ಲದೆ ನಿಮ್ಮ ಬದುಕು ಮತ್ತು ನಿಮ್ಮ ಮೇಲೆ ಅವಲಂಬನೆಯಾಗಿರುವ ಕುಟುಂಬ ಸದಸ್ಯರ ಹಿತದೃಷ್ಟಿಯಿಂದಲೂ ಹೆಲ್ಮೆಟ್ ಧರಿಸುವುದು ಒಳಿತು ಎಂದು ಹೇಳಿದ ಅವರು, ಹೆಲ್ಮೆಟ್ ಜೀವ ರಕ್ಷಣೆಗೆ ಎಂಬ ಸಂದೇಶವನ್ನು ಸಾರ್ವಜನಿಕರಿಗೆ ಸ್ಪಷ್ಟವಾಗಿ ನೀಡಲಾಗಿದೆ ಎಂದರು. ವಾಹನ ಸವಾರರು ದ್ವಿಚಕ್ರ ವಾಹನ ಚಾಲನೆ ಮಾಡುವಾಗ ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸಬೇಕು. ಜೊತೆಗೆ ಚಾಲನಾ ಪರವಾನಗಿ, ಆರ್ಸಿ ಪುಸ್ತಕ, ವಿಮೆ ಸೇರಿದಂತೆ ಇನ್ನಿತರ ಅಗತ್ಯ ದಾಖಲೆಗಳನ್ನು ಇಟ್ಟುಕೊಳ್ಳಬೇಕು ಎಂದು ಸಲಹೆ ನೀಡಿದ ಅವರು, ಎಲ್ಲ ನಾಗರಿಕರು ಸಂಚಾರ ನಿಯಮಗಳನ್ನು ಪಾಲಿಸಿ ಹೆಲ್ಮೆಟ್ ಧರಿಸಿ ಸುರಕ್ಷಿತವಾಗಿ ಪ್ರಯಾಣಿಸಬೇಕೆಂದು ಮನವಿ ಮಾಡಿದರು.
ಹೆಲ್ಮೆಟ್ ತಂದ್ರೇನೆ ಬಿಡೋದು. ಹೆಲ್ಮೆಟ್ ತಗೊಂಬ, ಹೊಸದು ಅವಾಗ ಬಿಡ್ತೀವಿ. ಎಲ್ಲೋದ್ರು ಆಕ್ಸಿಡೆಂಟ್ ಹೇಳಿ ಕೇಳಿ ಬರುತ್ತಾ? ಹೆಲ್ಮೆಟ್ ತಗೋಪ್ಪ. ಇವತ್ತೇನು ಫೈನ್ ಹಾಕೋಲ್ಲ ನಾವು. ಹೆಲ್ಮೆಟ್ ಹಾಕೋದ್ರಲ್ಲಿ ಹೋಗು. ಆಮೇಲೆ
ಸಮಾಜ ಸೇವಕರು ಇವತ್ತು ಕೈವಾರ ಕ್ರಾಸ್ನಲ್ಲಿ ಎಲ್ಲ ಹೆಲ್ಮೆಟ್ ಹಾಕೋದಕ್ಕೆ ನಮ್ಮ ಶಿವರಾಜ್ sir, circle inspector Shivraj sir Kaivara ಕ್ರಾಸ್ನಲ್ಲಿ ಬಂದು ಎಲ್ಲ ವೆಹಿಕಲ್ಸ್ ನಿಲ್ಲಿಸಿ ಹೂವು ಕೊಟ್ಟು, ಹೆಲ್ಮೆಟ್ ಇರೋರಿಗೆ ಹೂವು ಕೊಟ್ಟು welcome ಮಾಡ್ತಾ ಇದ್ದಾರೆ. ಮತ್ತೆ ಹೆಲ್ಮೆಟ್ ಇಲ್ದವ್ರಿಗೆ ಇವತ್ತು ಸ್ಟೈಲ್ ಕೊಟ್ಟಿದ್ದಾರೆ, ಏನೇ ನಾಳಿಂದ ಹೆಲ್ಮೆಟ್ ಹಾಕೊಂಡು ಬರಬೇಕು ಅಂತ. ಇವತ್ತೇನು ಫೈನ್ ಆಗ್ತಾ ಇಲ್ಲ, ಅವ್ರಿಗೊಂಥರ ಸ್ಟೈಲ್ ಕೊಟ್ಟಿದ್ದಾರೆ, ಕಂಟಿನ್ಯೂ ಆಗಿ ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕಂತ. ಹಿಂದೆನು ಕೂತಿರೋರು ಹಾಕ್ಬೇಕು ಅಂತ ಹೇಳಿದ್ದಾರೆ. ಮುಂದೆ ಇರೋರಿಗೆ ಇವತ್ತು welcome ಕೊಡ್ತಾ ಇದ್ದಾರೆ. ಬೆಂಗಳೂರಿಂದ ಕಡೆ ಬರ್ತಾ ಇರೋಂಥ ಜನ ಹೆಲ್ಮೆಟ್ ಹಾಕೊಂಡು ಬರ್ತಾ ಇರೋರಿಗೆ ಅವತ್ತು welcome ಕೊಡ್ತಾ ಇದ್ದಾರೆ. ಮತ್ತೆ ನಾವು ಇವತ್ತು ಸಂತೆ ಕೈವಾರ ಕ್ರಾಸ್ನಲ್ಲಿ ಒಂದು 15 ಜನಕ್ಕೆ ಹೆಲ್ಮೆಟ್ ಕೊಡ್ತೀನಿ ಅಂತ ಹೇಳ್ತೀನಿ, ಉಚಿತವಾಗಿ ಹೆಲ್ಮೆಟ್ ಕೊಡ್ತೀನಿ ಅಂತ ಹೇಳ್ತೀನಿ. ನಮ್ಮ ಸರ್ಕಲ್ ಸಾಹೇಬ್ರ ಸಮ್ಮುಖದಲ್ಲಿ ಮತ್ತೆ ನಾಳೆ ಅದನ್ನ ಅವ್ರು ಹ್ಯಾಂಡಲ್ ಮಾಡ್ತಾರೆ ಹೆಲ್ಮೆಟ್ಗಳನ್ನ.
ನಿಮ್ಗೆ ಏನ್ ಅನ್ಸ್ತಾ ಇದೆ ಈಗ ಈ ತರ ಕೆಲಸ ಮಾಡ್ತಾ?
ಇವತ್ತು ಈ ತರ ಮಾಡ್ತಾರೆ, ಅದಕ್ಕೆ ಜನಕ್ಕೆ ಒಂಥರ ಪ್ರಾಣ ಉಳಿಸ್ದಂಗೆ ಮಾಡ್ತಾರೆ ಸರ್ ಇವರು ನಮ್ಮ ಸಾಹೇಬ್ರು. ಹಾಗೂ ಕುಶಾಲ್ ಸೋತಕ್ ಅವರು, ನಮ್ಮ ಚಿಕ್ಕಬಳ್ಳಾಪುರ SP ಸಾಹೇಬರು ಸಮ್ಮುಖದಲ್ಲಿ ನಡೀತಾ ಇರೋಂಥ ಕೆಲಸ. ಅವರು ಇವತ್ತು ಆಕ್ಸಿಡೆಂಟ್ ಆದಾಗ ಬೀಳೋದೇ ತಲೆಗೆ ಏಟು. ಆ ತಲೆ ಏಟಿಗೆ ಬೀಳಬಾರ್ದು ಅಂತ ಹೆಲ್ಮೆಟ್ ಕೊಟ್ಟು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದಾರೆ. ಆ ಹೆಲ್ಮೆಟ್ ಕೊಟ್ರೆ ಪ್ರಾಣಕ್ಕೆ ಉಳಿತೈತೆ, ಹೆಲ್ಮೆಟ್ ಇಲ್ಲ ಅಂದ್ರೆ ಪ್ರಾಣ ಹೋಗ್ತಾ ಇದೆ. ಇವತ್ತು ಹಾಸ್ಪಿಟಲ್ ಅಡ್ಮಿಟ್ ಆಗ್ಬೇಕಂದ್ರೆ ತಲೆಗೆ ಏಟು ಬಿದ್ದರೆ ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ. ತಲೆ ಬೀಳೋದೇ ತಲೆಗೆ ಏಟು. ನೀವು ದಯವಿಟ್ಟು ಎಲ್ಲ ಟೂ ವೀಲರ್ಗಳು, ಎಲ್ಲ ವೆಹಿಕಲ್ಸ್ ಟೂ ವೀಲರ್ ತಪ್ಪದಿರ ನೀವು ನಿಮ್ಮ ಪ್ರಾಣ ಸಂರಕ್ಷಣೆ ಇರ್ಬೇಕಂದ್ರೆ ಹೆಲ್ಮೆಟ್ ಕಡ್ಡಾಯ ಉಪಯೋಗಿಸ್ಬೇಕಂತ ಇವತ್ತು ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಎಲ್ಲ ಟೂ ವೀಲರ್ಸ್ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳು.
ದಯಮಾಡಿ ಎಲ್ಲ ಸಾರ್ವಜನಿಕರು ವಾಹನ.
ಚಲಾವಣೆ ಮಾಡುವಾಗ, ಟೂ ವೀಲರ್ ಬೈಕ್ ಓಡಿಸುವಾಗ ದಯಮಾಡಿ ಎಲ್ಲರೂ ಹೆಲ್ಮೆಟ್ ನ ಹಾಕಿ ಸುರಕ್ಷತೆಯನ್ನ ಪಾಲಿಸಬೇಕು. ಇದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸಿಂದ ಪ್ರಕಟಣೆ. ಅದೇ ರೀತಿ ನಮ್ಮ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಿಂದ ಕೂಡ ನಿಮ್ಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಮತ್ತೆ ಸುತ್ತಮುತ್ತ ಇರುವಾಗ ಗಮನ ಹರಿಸ್ಬೇಕು. ನಿಮ್ಮ ಬೆಲೆ ಬಾಳುವಂತ ಸರಗಳಿರ್ಬೋದು, ಒಡವೆಗಳಿರ್ಬೋದು, ಅದನ್ನ ಸೂಕ್ತವಾಗಿ ಕಾಪಾಡ್ಕೊಳ್ಬೇಕು. ಯಾರಾದ್ರೂ ಅಪರಿಚಿತರು ನಿಮ್ಮನ್ನು ಫಾಲೋ ಮಾಡಿದ್ರೆ ನಿಮ್ಗೆ ಪೊಲೀಸ್ಗೆ ಮಾಹಿತಿ ಕೊಡಬೇಕು ಅಥವಾ 112 ಫೋನ್ ಮಾಡಬೇಕು ನಿಮ್ಗೆ ಯಾವುದೇ ರೀತಿ ತೊಂದರೆ ಆದಾಗ. ಮತ್ತೆ ನಮ್ಮಲ್ಲಿ ಸೈಬರ್ ಪೊಲೀಸ್ ಕಂಪ್ಲೇಂಟ್ಗಳಾಗ್ತವೆ. ಯಾವ್ದಾದ್ರು OTP share ಮಾಡಿ. ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲರೂ ಏನ್ ಮಾಡ್ತಾರೆ, ಯಾವ್ದೋ ಒಂದು ಲಿಂಕ್ ಕಳಿಸ್ತಾರೆ, ಆ ಲಿಂಕ್ ನ ನೀವು ಡೌನ್ಲೋಡ್ ಮಾಡ್ತೀರಾ, ನಿಮ್ದು ಆಕ್ಸಿಸ್ ಎಲ್ಲ ಅವ್ರು ತಗೊಂಡು ನಿಮ್ ಕಂಟ್ರೋಲ್ ತಗೊಂಡು OTP ಕೂಡ ನೀವು ಶೇರ್ ಮಾಡ್ಬಿಡ್ತೀರಾ. ಅದನ್ನ ಅವಾಗ ನಿಮ್ಮನ್ನು ತಗೊಂಡು ನಿಮ್ಮ ಫೋಟೋನ ಮಾರ್ಕ್ ಮಾಡಿ ನಿಮ್ಗೆ ಬೆದರಿಕೆ ಹಾಕಿ ಹಣ ಸುಲಿಗೆ ಮಾಡ್ತಾರೆ, ಡಿಜಿಟಲ್ ಅರೆಸ್ಟ್ ಮಾಡ್ತಾರೆ. ಅದು ಯಾವ್ದಕ್ಕೂ ನೀವು ಭಯ ಪಡಬಾರ್ದು. ನೀವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೇಕು ಅಥವಾ 112ಗೆ ಕಂಪ್ಲೇಂಟ್ ಕೊಡ್ಬೇಕು. 1930 ಅಂತ ದಯಮಾಡಿ ಎಲ್ಲ ಹೆಣ್ಮಕ್ಳು ಎಸ್ಪೆಷಲಿ ಯಾರ್ಯಾರ ಫೋನ್ ನಂಬರ್ ಇದೆಯೋ ಸೈಬರ್ ಸಂಬಂಧಪಟ್ಟಂಗೆ 1930ಗೆ ಸೇವ್ ಮಾಡ್ಕೊಂಡು ಅವ್ರಿಗೆ ನೀವು ಕಾಲ್ ಮಾಡಿದ್ರೆ ನಿಮ್ಗೆ ತಕ್ಷಣ ಪೊಲೀಸ್ ನೆರವನ್ನ ನಾವು ನೀಡ್ತೀವಿ. ಮತ್ತೆ ನೀವು ಇನ್ವೆಸ್ಟ್ ಮಾಡಿ ನಿಮ್ಮನ್ನ ಮೊಬೈಲ್ ಅಲ್ಲೇ ನೀವು ತುಂಬಾ ದುಡ್ಡು ಗಳಿಸ್ಬೋದು, ದುಡ್ಡು ಗಳಿಸ್ಬೋದು ಅಂತೇಳಿ ನಿಮ್ಗೆ ಪ್ರಚೋದನೆ ಮಾಡ್ತಾರೆ. ಫಸ್ಟ್ ಅವರೇ ನೀವು 10 ರೂಪಾಯಿ ಹಾಕಿದ್ರೆ 100 ರೂಪಾಯಿ ಹಾಕ್ತಾರೆ, ನಿಮ್ಗೆ ನಂಬಿಕೆ ಬರ್ಲಿ ಅಂತ. ನಂಬಿಕೆ ಬಂದಾದ್ಮೇಲೆ ಮತ್ತೆ ನೀವು ಇನ್ವೆಸ್ಟ್ಮೆಂಟ್ ಫ್ರಾಡ್ ಅಂತೀವಿ ಅದನ್ನ. ನೀವೆಲ್ಲರೂ ಅದನ್ನ 100 ರೂಪಾಯಿ ಬಂದಿಲ್ಲ 1000 ಬರುತ್ತೆ, ಮತ್ತೆ ನೀವು 2000 ಗೆದ್ಮೇಲೆ ಹಾಕ್ತೀವಿ, 20,000 ಗೆದ್ಮೇಲೆ ಹಾಕ್ತೀವಿ ಅಂತ ನಿಮ್ಮ ಹತ್ರ ದುಡ್ಡು ಹಾಕ್ಸ್ಕೊಳ್ತಾನೆ ಇರ್ತಾರೆ ಎಲ್ಲಿವರೆಗೂ ನೀವು ಸ್ಟಾಪ್ ಮಾಡೋವರೆಗೂ. ಹಾಗಾಗಿ ದಯಮಾಡಿ ಅದು ಯಾವುದೇ ರೀತಿ ಇಂಥ ಏನು ಆಮಿಷಗಳಿಗೆ ಬಲಿಯಾಗಬಾರ್ದು. ತಾವು ಯುಕ್ತ ಜಾಗೃತಿ ಪಡ್ಕೊಂಡು ಯಾವುದೇ ರೀತಿ ಸೈಬರ್ ಅಪರಾಧಕ್ಕೆ ಒಳಗಾಗಬಾರ್ದು ನೀವು. ಅರ್ಥ ಆಯ್ತಾ?
Cyber
ಹಾ, ಯಾರ್ಯಾರ ಹತ್ರ two wheeler ಇದೆ ಕೈ ಎತ್ತಿ ನೋಡೋಣ. ಟೂ ವೀಲರ್
ಸ್ಕೂಟಿ ಇರೋದು ಎಲ್ಲ ಎತ್ಬೇಕು.
ಎಲ್ಲಾರು ಹೆಲ್ಮೆಟ್ ಹಾಕೋಬೇಕಮ್ಮ.
ಯಜಮಾನ್ರದ್ದು ಮನೆಗೆ ಇರ್ಬೇಕು.
12ನೇ ತಾರೀಕಿಂದ ಹೆಲ್ಮೆಟ್ ಕಡ್ಡಾಯ ಮಾಡಲಾಗಿದೆ. ಇಲ್ಲ ಅಂದ್ರೆ ನೀವು ಹೆಲ್ಮೆಟ್ ಹಾಕ್ತಿದ್ರೆ 500 ರೂಪಾಯಿ ಫೈನ್ ಇರುತ್ತೆ. ಅದೇ ರೀತಿ DL insurance ಎಲ್ಲ ಮಾಡಿಸ್ಕೊಳ್ಬೇಕು. Thank you.